ಹಲೋ,
ಏನ್ರಿ ಇನ್ಸೈಡ್ ಸ್ಟೋರಿ?
ಹಾ,
ಏನ್ ಸ್ಟೋರಿ?
ಏನಿಲ್ಲ, ಹದಿನಾಲ್ಕು ದಿನ ಬಂಧನ.
ಹದ್ನಾಲ್ಕು ದಿನ.
ಹ್ಮ್.
ಹದ್ನಾಲ್ಕು ದಿನ ಆದ್ಮೇಲೆ ಹೊರಗಡೆ ಬರ್ತಾರಾ?
ಹಾ,
ಓಕೆ, ಮುಗಿತಾ ಇಲ್ಲ?
ಎಲ್ಲ ಮುಗೀತು. ಪ್ರೊಸೀಜರ್ ನಡೀತಾ ಇದೆ.
ಹಾ
ಪ್ರೊಸೀಜರ್ ನಡೀತಾ ಇದೆ ಒಳಗಡೆ ನ್ಯಾಯಾಂಗ ಬಂಧನ ಮಾಡಕ್ಕೆ.
ಹಾ, ಪ್ರೊಸೀಜರ್ ನಡೀತಾ ಇದೆಯಾ?
ಹಾ.
ಇದು ಆ, ಏನೋ ಪವಿತ್ರ ಗೌಡ ಏನೋ ಕಸ್ಟಡಿಗೆ ತಗೊಳ್ತಾರಂತ ಮಾತುಕತೆ ಇತ್ತು, ಇಲ್ವಾ?
ಇಲ್ಲ ಇಲ್ಲ ಇಲ್ಲ,
ಮುಗೀತಾ ಎಲ್ಲಾರುನಾ? ಈ ನಾಲ್ಕು ಜನನಾ?
ಇಲ್ಲ, darshan darshan ಸೇರಿ ನಾಲ್ಕು ಜನ.
darshan ಸೇರಿ ನಾಲ್ಕು ಜನ, ಐದು ಜನ.
ಹ್ಮ್.
ಈ darshan ಮಾತ್ರ ಹದ್ನಾಲ್ಕು ಜನನ, ಎಲ್ಲರಿಗೂ ಹದ್ನಾಲ್ಕು ಜನನಾ? ಹದ್ನಾಲ್ಕು ಹದ್ನಾಲ್ಕು ದಿನ.
ಎಲ್ಲಾರ್ಗು ಹದ್ನಾಲ್ಕು ದಿನ. ಹ್ಮ್.
ಚಾರ್ಜ್ ಶೀಟ್ ಯಾವಾಗ ಆಗುತ್ತಾ?
ಹಾ,
ಚಾರ್ಜ್ ಶೀಟ್ ಯಾವಾಗ?
ಚಾರ್ಜ್ ಶೀಟ್ ಸೋಮವಾರ ಮಾಡ್ತಾರೆ.
ಸೋಮವಾರ ಮಾಡ್ತಾರಾ?
ಹ್ಮ್.
ಏನ್ ಆ, ಗಲಾಟೆ ಗಿಲಾಟೆಗಳೆಲ್ಲ ಏನಿಲ್ವಾ?
ಗಲಾಟೆ ಗಿಲಾಟೆ ಏನಿಲ್ಲ, ನೋಡ್ಬೇಕು ನಾಳೆ ನಾಡ್ದಲ್ಲಿ ಏನೇನ್ ಆಗ್ತದೆ ಅಂತ.
ಇಲ್ಲ ಇಲ್ಲ, ಈಗ darshan ಅವ್ರಿಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಅಲ್ಲಿಂದ ಜೈಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ
ಏನಿಲ್ಲ, ಆ ತರ ಏನಿಲ್ಲ, ಬಟ್ ಲಾಠಿ ಚಾರ್ಜ್ ಆಗಿದೆ ಅಷ್ಟೇ.
ಲಾಠಿ ಚಾರ್ಜ್ ಎಲ್ಲಿ, ಕೋರ್ಟ್ ಹತ್ರನಾ?
ಅಲ್ಲಲ್ಲ, ಸ್ಟೇಷನ್ ಹತ್ರ.
ಸ್ಟೇಷನ್ ಹತ್ರ ಲಾಠಿ ಚಾರ್ಜ್. ಆಮೇಲೆ ರೋಡಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ?
ಅದೇನಿಲ್ಲ, ಅಭಿಮಾನಿಗಳಿಗೆ ಲಾಠಿ ಚಾರ್ಜ್ ಆಗಿದೆ. ರೋಡಲ್ಲಿ ಹೋಗ್ಬೇಕಾದ್ರೆ ಫುಲ್ ಟೈಟ್ ಸೆಕ್ಯೂರಿಟಿ ಆಗೈತೆ.
ಓಕೆ, ಜೀರೋ ಟ್ರಾಫಿಕ್ ಏನಾದ್ರು ಕೊಟ್ಟಿದ್ರಾ?
ಜೀರೋ ಟ್ರಾಫಿಕ್ ಹೆಂಗ್ ಕೊಟ್ಬಿಡ್ತಾರೆ?
ಹೇಳಿದ್ದು.
ಹ್ಮ್, ಜೀರೋ ಟ್ರಾಫಿಕ್ ಇಲ್ಲ.
ಹಾ
ಹ್ಮ್, ಜೀರೋ ಟ್ರಾಫಿಕ್ ಇಲ್ಲ, ಫುಲ್ ಟೈಟ್ ಸೆಕ್ಯೂರಿಟಿ. ಅಲ್ಲೂ ಸೆಲ್ಲಲ್ಲೂ ಅಷ್ಟೇ ಟೈಟ್ ಸೆಕ್ಯೂರಿಟಿ, ಸಪ್ರೇಟ್ ಬ್ಯಾರಿಗೇಡ್ ಬ್ಯಾರೇಡ್.
ಹಾ, ಅಂದ್ರೆ ಅಲ್ಲಿ ಜೈಲಲ್ಲಿ ಕೂಡ ಸಪ್ರೇಟ್ ರೂಮಾ?
ಹಾ, ಸಪ್ರೇಟ್.
ಸಪ್ರೇಟ್ ರೂಮ್ ಎಷ್ಟು ಅಂದ್ರೆ darshan ಒಬ್ನೇ ಇರ್ತಾರ, ಜೊತೆಲಿ ನಾಲ್ಕು ಜನ ಇರ್ತಾರ?
ಇಲ್ಲ ಇಲ್ಲ ಇಲ್ಲ, darshan ಮಾತ್ರ. ಅಲ್ಲೂ ಬೌನ್ಸರ್ ಎಲ್ಲ ಇರ್ತಾರೆ ಅಲ್ಲೂ.
ಹಾ, ಜೈಲಲ್ಲೂ ಕೂಡ?
ಅಲ್ಲೂ ಬೌನ್ಸ್, ಹ್ಮ್, ಜೈಲಲ್ಲೂ ಕೂಡ.
ಹಾ,
ಅಲ್ಲೂ ಗನ್ಮೇಲೆ ಎಲ್ಲ ಇರ್ತಾರೆ.
ಗನ್ ಮೇಲೆಲ್ಲ ಜೈಲ್ ಒಳಗಡೆ ಬಿಡ್ತಾರಾ?
ವಿ ಐ ಪಿ ಅಪ್ಪ ಅವನು, ಬಿಡಲ್ಲ ಮತ್ತೆ.
ಹಾ, ಅಂದ್ರೆ ವಿತೌಟ್ ವಿತೌಟ್ ಗನ್ನು ಬಿಡ್ತಾರೆ.
ವಿತೌಟ್ ಗನ್ ಬಿಡ್ತಾರೆ.
ಹಾ.
ಬಟ್ ಅಂದ್ರೆ ಅವ್ನ ಸೆಲ್ಲಲ್ಲಿ ಒಬ್ನೇ ಇರ್ತಾನೆ.
ಹ್ಮ್.
ಬಟ್ ಇವರೆಲ್ಲ ಹೋಗಿ ಬಂದು ಡೈಲಿ ಕಾಯ್ಕೊಂಡು ಕೂತ್ಕೊಳ್ತಾರೆ. ಸಪ್ರೇಟ್ ಎಲ್ಲ ಇದು ಊಟ ತಿಂಡಿ ಎಲ್ಲ ಬೇರೆ, ಟಿವಿ ಎಲ್ಲ ಇರುತ್ತೆ.
ಹ್ಮ್. ಟಿವಿ ಎಲ್ಲ ಇರುತ್ತಾ?
ಟಿವಿ ಎಲ್ಲ
ನಾನ್ ಟೆಲಿಕಾಸ್ಟ್ ಮಾಡ್ತಿದ್ದೀನಿ, ಆಮೇಲೆ ನಿನ್ಗೆ ಹಿಡ್ಕೊಬಿಟ್ಟಾರೋ.
ಇಳ್ಕೊಳ್ಳಿ ಬಿಡು, ಇರುತ್ತೆ ಸತ್ಯ ಹೇಳಿದ್ರೆ ಏನಂತೆ.
ಟಿವಿ ಇರುತ್ತಾ?
ಟಿವಿ ಇರುತ್ತೆ, ರಾಜಾತೀತ ರಾಜಾತೀತ ಇರುತ್ತೆ.
ಟಿವಿ ನ್ಯೂಸ್. ಹಾ,
ನೋಡ್ಬೇಕು ಅದ್ರ ಬಗ್ಗೆ ನಡೀತೈತೆ ಏನಪ್ಪಾ, ಮಾತುಕತೆ ನಡೀತೈತೆ.
ಅಂದ್ರೆ ಯಾವ ತರ ಶೆಲ್, ಯಾವ ತರ ರೂಮ್ ಕೊಡ್ಬೇಕು, ಅಲ್ಲಿ ಯಾವ ತರ ನೋಡ್ಕೋಬೇಕಂತ ಇದ್ ನಡೀತಿದ್ಯಾ ಈಗ?
ಹಾ ಹಾ, ಎಲ್ಲ ನಡೀತೈತೆ ಇವಾಗ.
ಎಷ್ಟೊತ್ತಿಗೆ ಹೋಗುತ್ತಾರೆ ಜೈಲ್ಗೆ?
ಎಲ್ಲ ಯಾವ ತರ ಮಾಡ್ಬೇಕು, ಏನ್ ಕತೆ ಅಂತ ಎಲ್ಲ ನಡೀತೈತೆ ಇವಾಗ.
ಹ್ಮ್.
ಇಲ್ಲಿ ಲಾಯರು ಮತ್ತೆ ವಿಜಯಲಕ್ಷ್ಮಿ ಅವರೆಲ್ಲ ಮಾತಾಡ್ಕೊತಾವ್ರೆ ಇವಾಗ.
ಹ್ಮ್. ಇವರು ವಿಜಯಲಕ್ಷ್ಮಿ ಅವ್ರು ಬಂದಿದ್ರ ಕೋರ್ಟ್ ಹತ್ರ?
ಕೋರ್ಟ್ ಹತ್ರ ಬಂದ ಅವರು ಬರ್ತಾ ಇರ್ತಾರೆ, ಅವರು ಬಂದಿದ್ದಾರೆ ಈಗ.
ಹಾ, ಈಗ ಬಂದ್ ಮಾತಾಡ್ಸ್ತಾರ ದರ್ಶನ್ಗೆ ಅಂತ?
ಈಗ ಮಾತಾಡ್ಸಕ್ ಬಿಟ್ಟಿಲ್ಲ ಯಾರನ್ನು, ಯಾರನ್ನೂ ಮಾತಾಡ್ಸಕ್ ಬಿಡಲ್ಲ ಈಗ.
ಹಾ.
ಅವ್ರು ಸೆಲ್ಗೆ ಹೋದ್ಮೇಲೆ ಬೇಕಾದ್ರೆ ಯಾರು ಬೇಕಾದ್ರೆ ಕುಟು ಅವ್ರ ಕುಟುಂಬಸ್ಥರು ಯಾರು ಹೋಗಿ ಮಾತಾಡ್ಸ್ಬೋದು.
ಹ್ಮ್.
ಅದಾದ್ಮೇಲೆ ಈಗ ಲಾಯರು ಮತ್ತೆ ಎಲ್ಲ ವಾದ ಮಾಡ್ತಾರೆ ಒಳಗಡೆ.
ಹ್ಮ್.
ಕಸ್ಟಡಿಗೆ ಬೇಕು ಅಂತ ಇತ್ತು, ಬಟ್ ಕಸ್ಟಡಿಗೆ ಇಲ್ಲ ಕೊಡಕ್ಕಾಗಲ್ಲ ಅಂತಂತೇಳಿ
ಹ್ಮ್.
ಹಾಂ, ಕಸ್ಟಡಿ ಕೊಡೋಕ್ಕಾಗಲ್ಲ, ನ್ಯಾಯಾಂಗ ಬಂಧನ ಮಾಡಿ ಚಾರ್ಜ್ ಶೀಟ್ ಮಾಡಬೇಕು. ಈಗ ಅವ್ರಿಗೆ ನ್ಯಾಯಾಂಗ ಬಂಧನ ಆಗಿದೆ ಇವಾಗ, ಆ- ಆದೇಶ ಬಂದಿದೆ.
ಹ್ಮ್ ಹ್ಮ್.
ಈಗ ಸೋಮವಾರ ಸೋಮವಾರ ಏ- ಏನೇ ಆದರೂ ಸೋಮವಾರ ಅಷ್ಟರಲ್ಲಿ ಇವರು ಚಾರ್ಜ್ ಶೀಟ್ ಮಾಡಬೇಕು.
ಹ್ಮ್.
ಚಾರ್ಜ್ ಶೀಟ್ ಮಾಡಿದ್ರೆ ನಾವು ಸೋಮವಾರ ಬೇಲ ಬೇಲ್ ಅಪ್ಲೈ ಮಾಡಿ ಜಾಮೀನ್ಗೆ ಅಪ್ಲೈ ಮಾಡ್ಬೋದು ಕೋರ್ಟಿಗೆ.
ಹ್ಮ್ ಆ, ಸೋಮವಾರ ಬ- ಅಂದ್ರೆ ನಾಳಿದ್ದು.
ನಾಳೆದು, ನಾಳೆ ಬಿಟ್ಟು ನಾಡ್ದು.
ಓಕೆ.
ನಾಳೆ ಭಾನುವಾರ ಕೋರ್ಟ್ ಓಪನ್ ಇರಲ್ಲ.
ಹಾ.
ಆ, ಸೋಮವಾರ ಚಾರ್ಜ್ ಶೀಟ್ ಮಾಡ್ಬೇಕು ಅವರು.
ಹ್ಮ್.
ನ್ಯಾಯಾಂಗ ಬಂಧನ ತೊಂಬತ್ತು ದಿನದ ಒಳಗಡೆ ಚಾರ್ಜ್ ಶೀಟ್ ಮಾಡ್ಬೇಕು ಇವರು.
ಹ್ಮ್.
ಈಗಾಗಲೇ ಇವ್ರ ಮೇಲೆ ಚಾರ್ಜ್ ಶೀಟ್ ಆಗಿದೆ.
ಹ್ಮ್.
ಇವ್ರ ಮೇಲೆ ಚಾರ್ಜ್ ಶೀಟ್ ಮಾಡ್ಬಿಟ್ಟು ಇವಾಗ ಬೇಲ್ಗೆ ಸೋಮವಾರ ಇಲ್ಲ ಮಂಗಳವಾರ ಬೇಲ್ಗೆ ಅರ್ಜಿ ಹಾಕ್ಬೇಕು.
ಸರಿ.
ಬೇಲ್ಗೆ ಹಾಕ್ಬಿಟ್ಟು ಏನೋ ನೋಡ್ಬೇಕು. ನಾನು ಮಾಡ್ತೀನಿ ನಾಳೆ, ನಾನೇ ಫ್ರೀ ಆದ್ಮೇಲೆ ಸ್ವಲ್ಪ ಮಾಡ್ತೀನಿ.
Okay okay okay.